ದೇಶದ ಭಾಗ್ಯ ವಿಧಾತ, ಬಡವರ, ಬಲ್ಲಿದರ, ದೀನ ದಲಿತರ, ಈ ದೇಶದಲ್ಲಿ ಶೋಷಣೆಗೆ ಒಳಗಾಗಿದ್ದವರ ಒಂದು ಕಣ್ಣಾಗಿ, ಒಂದು ಈ ಎಲ್ಲರ ಭವಿಷ್ಯವನ್ನು ಬದಲಾವಣೆ ಮಾಡಿ ಇವತ್ತು 69ನೆಯ ಮಹಾಪುಣ್ಯ ಪರಿನಿರ್ವಾಣ ಸಂದರ್ಭದಲ್ಲಿ ಇಂತಹ ಒಬ್ಬ ಮಹಾನ್ ಚೇತನ, ನಮ್ಮೆಲ್ಲರ ಆಶಾಕಿರಣ, ನಮಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಧ್ವನಿಯನ್ನು, ನಮ್ಮ ಹಕ್ಕನ್ನು ಪ್ರತಿಪಾದಿಸುವ ಒಂದು ಶಕ್ತಿ ಇವತ್ತು ಭಾರತ ದೇಶದ ಸಂವಿಧಾನವನ್ನು ಕೊಟ್ಟಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೆಯ ಮಹಾ ಪರಿನಿರ್ವಾಣ ಸಂದರ್ಭದಲ್ಲಿ ಇವತ್ತು ಈ ದೇಶದಲ್ಲಿ ಶತಶತಮಾನಗಳಿಂದ ಅನೇಕ ಶೋಷಿತ ಸಮಾಜಗಳ, ಶೋಷಿತ ಜನಾಂಗ ನಮ್ಮೆಲ್ಲರ ಕಣ್ಣೀರು ಒರೆಸುವ ಮೂಲಕ ಇವತ್ತು ನಮಗೆ ಮಾನವರನ್ನ ಮಾನವರಂತೆ ಕಂಡು ನಮಗೆ ಮಾನವೀಯತೆಯ ಮೌಲ್ಯವನ್ನ ಕೊಟ್ಟಿರುವಂಥ ವಿಶ್ವದ ಮಹಾಮಾನವತಾವಾದಿ, ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಒಂದು ಮಾತನಾಡಲಿಕ್ಕೆ, ಮಾತನಾಡುವ ಒಂದು ಹಕ್ಕನ್ನು, ಇವತ್ತು ನಮ್ಮ ಹಕ್ಕನ್ನು ಪ್ರತಿಪಾದಿಸಲಿಕ್ಕೆ, ಮಾತನಾಡಲು ನಮ್ಮ ನಾಲಿಗೆಗೆ ಒಂದು ಶಕ್ತಿಯನ್ನು ಕೊಟ್ಟಂಥ ಸಂದರ್ಭ. ಬಂಧುಗಳೇ, ಇವತ್ತು ಭಾರತ ದೇಶದಲ್ಲಿ ನಮಗೆ ನ್ಯಾಯ ಕೊಡಲಿಕ್ಕೆ ಭಾಳಷ್ಟು ಮಹಾನ್ ಮಹಾನ್ ವ್ಯಕ್ತಿಗಳು, ಮಹಾನ್ ಮಹಾನ್ ಶರಣರು, ಮಹಾನ್ ಮಹಾನ್ ಚೇತನರು ಪ್ರಯತ್ನ ಮಾಡಿದರೂ ಕೂಡ ಯಾವರಿಂದಲೂ ಆ ಶಕ್ತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ದೇಶದಲ್ಲಿ ಭಗವಾನ್ ಬುದ್ಧ ಇವತ್ತು ಮಾನವೀಯತೆಯ ಮೌಲ್ಯದ ಮೇಲೆ ಬದುಕಲಿಕ್ಕೆ ಸಂದೇಶವನ್ನು ಕೊಟ್ಟು ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸರಿಸಮಾನರಾಗಿ ಬದುಕಬೇಕು, ನಮಗೆ ಅನೇಕ ದಾರಿದೀಪವನ್ನು ತೋರಿದರು. ಇವತ್ತು ಭಾರತ ಅಷ್ಟೇ ಅಲ್ಲದೇ ಇಡೀ ಪ್ರಪಂಚದಲ್ಲಿ ಅನೇಕ ದೇಶಗಳಲ್ಲಿ ಈ ಸಂದೇಶವನ್ನು ಸಾರಿದ ಗೌತಮ ಬುದ್ಧ ಅವರನ್ನು ಇವತ್ತಿಗೂ ಕೂಡ ಆದರ್ಶವನ್ನಾಗಿ ನೋಡುವಂಥ ಒಂದು ಸಂದರ್ಭ. ಆದರೂ ಕೂಡ ಭಾರತ ದೇಶದಲ್ಲಿ ನಮಗೆ ಆ ನ್ಯಾಯ ಸಿಗಲಿಲ್ಲ. ಅದಾದ ನಂತರ ಅನೇಕ ಇವತ್ತು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರ ಒಂದು ಸಮಕಾಲೀನಲ್ಲಿ ಅನೇಕ ಶರಣರು, ಪ್ರತಿಯೊಂದು ಜಾತಿಗೆ ಒಬ್ಬ ಶರಣರಂತೆ ಇವತ್ತು ಯಾರು ಮಾನವೀಯತೆಯ ಮೌಲ್ಯದ ಮೇಲೆ ಬದುಕನ್ನು ಕಟ್ಟಬೇಕನ್ನೋರು ಅಂತ ಎಲ್ಲ ಮಹಾನ್ ಶರಣರು ತಮ್ಮ ಒಂದು ವಚನ ಕ್ರಾಂತಿಯ ಮೂಲಕ ಇವತ್ತು ಇಡೀ ದೇಶದಲ್ಲಿ ಒಂದು ಪಾರ್ಲಿಮೆಂಟ್ ನಡೆಸುವಂಥ ರೀತಿಯಲ್ಲಿ ಇವತ್ತು ಅಣ್ಣ ಬಸವಣ್ಣವರು ನ್ಯಾಯ ಕೊಡಲಿಕ್ಕೆ ಪ್ರಯತ್ನ ಮಾಡಿದರು. ಅವರ ಜೊತೆಯಲ್ಲಿದ್ದ ಎಲ್ಲರೂ ಇವತ್ತು ನಮಗೆ ಮಾನವೀಯತೆಯಿಂದ ಬದುಕಲಿಕ್ಕೆ ನಾವೆಲ್ಲರೂ ಒಂದೇ, ನಮಗೆ ಹಕ್ಕನ್ನು ಇವತ್ತು ಈ ದೇಶದಲ್ಲಿರುವಂಥ ಮಹಿಳೆಯರಿಗೆ ಇವತ್ತು ಸಮಾನವಾಗಿ ಕಾಣಬೇಕಂತ ಹೇಳಿ ಏನು ವಚನ ಕ್ರಾಂತಿ ಮಾಡಿದರು. ಆಗ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಒತ್ತಡಕ್ಕಾಗಿ ಇವತ್ತು ಈ ದೇಶದಲ್ಲಿ ಏನು ಚತುರ್ವರ್ಣ ನಿರ್ಮಾಣ ಮಾಡಿ ಇವತ್ತು ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರರು ಎನ್ನುವಂತೆ ಜಾತಿಗಳ ಹೆಸರಿನ ಮೇಲೆ ನಮ್ಮನ್ನು ಶೋಷಣೆ ಮಾಡಿದರು. ಆದರೂ ಕೂಡ ನಮಗೆ ನ್ಯಾಯ ಸಿಗಲಿಲ್ಲ. ಯಾವಾಗ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಬಂದರು, ಇವತ್ತು ಈ ದೇಶದಲ್ಲಿರುವಂಥ ಅನ್ಯಾಯಕ್ಕೆ ಒಳಗಾದಂಥ ಜನಾಂಗ, ಈ ದೇಶದಲ್ಲಿ ಬದುಕುವ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಕೊಡಿಸುವ ಒಂದು ಉದ್ದೇಶದಿಂದ ತಮ್ಮ ಜೀವನವನ್ನು ಇವತ್ತು ಒಂದು ವಿದ್ಯೆಯನ್ನು ಕಲಿಯುವ ಮೂಲಕ ಈ ಒಂದು ದೇಶಕ್ಕೆ ಒಂದು ಒಳ್ಳೆಯ ಒಂದು ಸುಸಜ್ಜಿತವಾದಂಥ ವಾತಾವರಣ ನಿರ್ಮಾಣ ಮಾಡುವ ಸಲುವಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡುವ ರೀತಿಯಲ್ಲಿ ಇವತ್ತು ನಮಗೆ ಒಂದು ಸಂವಿಧಾನವನ್ನು ಕೊಡುವ ಮೂಲಕ ಇವತ್ತು ಏನಾದರೂ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕನ್ನು ಸಿಕ್ಕಿದೆ, ಈ ದೇಶದ ಶೋಷಿತರಿಗೆ ನ್ಯಾಯ ಸಿಕ್ಕದಂದ್ರೆ ಇವತ್ತು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಿಕ್ಕದಂತ ನಾವು ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ.
ಇವತ್ತು ಈ ದೇಶದಲ್ಲಿ ಏನು ಚತುರ್ವರ್ಣಗಳನ್ನು ಮಾಡಿದಂಥವ್ರು, ಈ ದೇಶದಲ್ಲಿ ಏನು ಇವತ್ತು ಭಾಳಷ್ಟು ಜನ ನೋಡ್ತೀವಿ, RSSದವರು ಇವತ್ತು ಯಾವ ಹಿಂದಿನ ಮನುವಾದವನ್ನು ಮುಂದೆ ಇಟ್ಟುಕೊಂಡು ಮತ್ತೆ ಇವತ್ತು ಈ ದೇಶ ಒಂದು ಶೋಷಣೆಗೆ ತರುವ ನಿಟ್ಟಿನಲ್ಲಿ ಇವತ್ತು ಕಾರ್ಯಗಳು ನಡೀತಾ ಇವೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನಾವು ಭಾಳ ಗಟ್ಟಿಯಾಗಿ ಯಾರು ನಾವು ಶೋಷಣೆಗೆ ಒಳಗಾಗಿದ್ದೇವೆ, ಯಾರು ನಾವು ಸಂವಿಧಾನದ ಒಂದು ಸವಲತ್ತನ್ನು ಪಡಿತೇವೆ, ಯಾರು ಈ ದೇಶದಲ್ಲಿ ಸಂವಿಧಾನದಿಂದ ಪ್ರತಿಯೊಬ್ಬರಿಗೂ ರಕ್ಷಣೆ ಇದೆ ಅಂತ ಹೇಳಿ ಯಾರಿಗೂ ಒಂದು ವಿಚಾರವನ್ನು ನಾವೆಲ್ಲರೂ ಪ್ರತಿಪಾದಿಸಿ ಇವತ್ತು ಏನು ಈ ಭಾರತ ದೇಶದ ಒಂದು ಜ್ಯೋತಿ, ಈ ಭಾರತ ದೇಶದ ಒಂದು ಶಕ್ತಿ, ಈ ಭಾರತ ದೇಶದ ಒಂದು ಧ್ವನಿ ಇವತ್ತಿನ ದಿನ ನಮ್ಮಿಂದ ಅಗಲಿ ಹೋಗಿದ್ದಕ್ಕೆ ನಾವೆಲ್ಲರೂ ಕೂಡ ಎಂಥ ಒಂದು ಸಂತಾಪ ಸೂಚಿಸ್ತಾ ಇದ್ದೇವೆ.